ಅಕ್ರಮ ಕಲ್ಲು ಗಣಿಗಾರಿಕೆ ಆರೋಪದಡಿ ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ಅವರ ಆಪ್ತ ಬಿಜೆಪಿ ಯುವ ಮೋರ್ಚಾ ಮುಖಂಡ ಶಶಿರಾಜ್ ಶೆಟ್ಟಿ ಅವರನ್ನ ಪೊಲೀಸರು ಬಂಧಿಸಿದ್ದಾರೆ. ಇನ್ನು ರಾತ್ರೋರಾತ್ರಿ ಪೊಲೀಸ್ ಠಾಣೆಗೆ ದೌಡಾಯಿಸಿದ ಶಾಸಕ ಹರೀಶ್ ಪೂಂಜಾ ಆರೋಪಿಯನ್ನ ಬಿಡುಗಡೆ ಮಾಡುವಂತೆ ಹೈಡ್ರಾಮಾ ಮಾಡಿದ್ದಾರೆ. ಅಮಾಯಕ ಕಾರ್ಯಕರ್ತನನ್ನ ಬಂಧನ ಮಾಡಲಾಗಿದೆ ಎಂದು ಪೊಲೀಸರಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಎಫ್ಐಆರ್ ದಾಖಲಾದ ಹಿನ್ನೆಲೆ ಆರೋಪಿಯನ್ನ ಬಿಡುಗಡೆಗೊಳಿಸಲು ಸಾಧ್ಯವಿಲ್ಲ ಎಂದು ಪೊಲೀಸ್ ಅಧಿಕಾರಿ ಹೇಳಿದ್ದಾರೆ.
ಅಮಾಯಕನಾದಂಥ ಒಬ್ಬ ಕಾರ್ಯಕರ್ತನನ್ನು ರಾತ್ರೋರಾತ್ರಿ ಮನೆಯಿಂದ ಒಂದು ಹೆಣ್ಣು ಹೆಂಗಸು ಇರುವಂಥ ಪೊಸಿಷನಿಂದ ಕರೆದುಕೊಂಡು ಬಂದು ಇಲ್ಲಿ ಬಂಧಿಸ್ತಾರೆ ಅಂತೇಳಿದರೆ ಇದೊಂದು ಷಡ್ಯಂತ್ರದ ಈ ಒಂದು ಪ್ರಕ್ರಿಯೆ ಅಂತೇಳಿ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ನೇರವಾಗಿ ರಾಜಕೀಯ ಪ್ರೇರಿತವಾದಂಥ ಇದೊಂದು ಹುನ್ನಾರ. ಇದಕ್ಕೆ ನೇರ ಹೊಣೆ ಕಾಂಗ್ರೆಸ್ಸಿನ ಒಂದು ದುರಾಡಳಿತವನ್ನು ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಒಂದು ದ್ವೇಷದ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ. ಅಮಾಯಕನಾದಂತಹ ಒಬ್ಬ ಕಾರ್ಯಕರ್ತನನ್ನು ಈ ರೀತಿ ಬಂಧಿಸುವಂಥದ್ದು ಸರಿಯಲ್ಲ. ಇದಕ್ಕಾಗಿ ಭಾರತೀಯ ಜನತಾ ಪಾರ್ಟಿ ಬೆಳ್ತಂಗಡಿ ಮಂಡಲ ಇದನ್ನು ಬಹಳ ಕಠೋರವಾಗಿ ಖಂಡಿಸ್ತದೆ ಮತ್ತು ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ಬೃಹತ್ತಾದಂಥ ಪ್ರತಿಭಟನೆಯನ್ನು ಕೂಡ ನಾವು ಕೈಗೊಳ್ಳಲಿಕ್ಕಿದ್ದೇವೆ. ಈ ಅನ್ಯಾಯವನ್ನು ನಾವು ಸಹಿಸುವುದಿಲ್ಲ. ತಡರಾತ್ರಿ ಆದರೂ ಮಾನ್ಯ ಶಾಸಕರನ್ನು, ಜನಪ್ರತಿನಿಧಿಯನ್ನು ಒಂದು ಸ್ಟೇಷನ್ನ ಬಾಗಿಲಿನಲ್ಲಿ ಹೀಗೆ ಕೂತ್ಕೊಳಿಸಿ ಈ ರೀತಿಯ ಒಂದು ಪ್ರಕ್ರಿಯೆ ನಡೀತದೆ ಅಂತ ಹೇಳಿದ್ರೆ ಇದೊಂದು ಪ್ರಜಾಪ್ರಭುತ್ವಕ್ಕೆ ಬಹಳ ಮಾರಕವಾದಂಥ ವಿಚಾರ. ಯಾಕಂದರೆ ಒಬ್ಬ ಜನಪ್ರತಿನಿಧಿ ಕೂಡ ಜನಗಳ ಆಶೋತ್ತರಗಳನ್ನು ಈಡೇರಿಸಲಿಕ್ಕಿರುವಂಥದ್ದು ಮತ್ತು ಅವರೆಲ್ಲರ ಅಭಿಪ್ರಾಯಗಳಿಗೆ ಮನ್ನಣೆ ಕೊಡುವಂಥದ್ದು. ಅಂತಹ ಜನಪ್ರತಿನಿಧಿ ಕೂಡ ಈ ಒಂದು ತಡರಾತ್ರಿಯಲ್ಲಿ ಸ್ಟೇಷನ್ ಬಾಗಿಲಿಗೆ ಕೂತ್ಕೊಳ್ಬೇಕು ಅಂತ ಹೇಳಿದರೆ ಈ ಒಂದು ಸಂಗತಿ ಬಹಳ ಗಂಭೀರವಾದದ್ದು. ಹಾಗಾಗಿ ಇದರ ಬಗ್ಗೆ ಕಠೋರವಾಗಿ ನಾವು ಖಂಡಿಸ್ತೇವೆ ಮತ್ತು ಮುಂದಿನ ದಿನದಲ್ಲಿ ಇದರ ಬಗ್ಗೆ ದೊಡ್ಡ ಪ್ರತಿಭಟನೆಯನ್ನು ಕೂಡ ನಾವು ಮಾಡಲಿಕ್ಕೆ ಸಿದ್ಧ ಇದ್ದೇವೆ ಅಂತ ಹೇಳುವ.
ಕಾಂಗ್ರೆಸ್ ಏಜೆಂಟ್ ಬೆಳ್ತಂಗಡಿ ಪೊಲೀಸ್ ಅಧಿಕಾರಿಗಳಿಗೆ, ಕಾಂಗ್ರೆಸ್ ಏಜೆಂಟ್ ಬೆಳ್ತಂಗಡಿ ಪೊಲೀಸ್ ಅಧಿಕಾರಿಗಳಿಗೆ, ಕಾಂಗ್ರೆಸ್ ಏಜೆಂಟ್ ಬೆಳ್ತಂಗಡಿ ಪೊಲೀಸ್ ಅಧಿಕಾರಿಗಳಿಗೆ. ತಹಶೀಲ್ದಾರ್ ತಾನೆ ಅವರ ಹೆಸರು? ಫೋನ್ ಎತ್ತ ಅವ್ರ ಮನೆಗೆ ಹೋಗ್ರಿ. ಜವಾಬ್ದಾರಿ ಇಲ್ವಾ ಅಷ್ಟು? ಒಬ್ಬ ತಾಲೂಕಿನ ಜನಪ್ರತಿನಿಧಿಯಾಗಿ ಸ್ಟೇಷನ್ ಬಾಗಿಲಲ್ಲಿ ಕೂತ್ಕೊಂಡಿದ್ದೇವೆ, ಇನ್ಸ್ಪೆಕ್ಟರ್ ಆಗಿ ನಿಮಗೆ ಕರ್ಕೊಂಡು ಬರಕ್ಕಾಗಲ್ಲನ್ರಿ ನಿಮಗೆ? ಇದಕ್ಕಿಂತ ದೊಡ್ಡ ನಾಚಿಕೆ ಇದೆಯಾ? ಡಿಪಾರ್ಟ್ಮೆಂಟ್ ಆಗಿ ಒಂದು ಇಷ್ಟು ಜನಪ್ರತಿನಿಧಿ ಬಂದು ಸ್ಟೇಷನ್ ನ ಬಾಗಿಲಲ್ಲಿ ಕೂತ್ಕೊಂಡಿದ್ದಾರೆ ಮರೆ. ನಿಮ್ಗೆ ಕೊಟ್ಟಿರೋ ತಹಶೀಲ್ದಾರ್ ಕಂಪ್ಲೇಂಟ್ ಕೊಟ್ಟಿದ್ರು, ಕರ್ಕೊಂಡು ಬನ್ನಿ, ಹೇಳಿ ಅವರು.
ಏನು, ಯಾವ ರಾಜ್ಯದಲ್ಲಿದ್ದೇವೆ ನಾವು? ಕೊಟ್ಟಿದ್ರೆ ಜಾಗ್ರತೆ. ನಾನೇನ್ ಹೇಳಿದ್ದು? ಇನ್ವೆಸ್ಟಿಗೇಷನ್ ನಾಳೆ ಕೊಡ್ತೇನೆ ಅಂತ ಹೇಳಿದ್ದೀನಿ. ಆಯ್ತು ಬಿಡು, ನಾನು ಇಲ್ಲೇ ಕೂತ್ಕೊಳ್ತೀನಿ.
ಮೇಲೆ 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 ಮೇಲೆ
ಅದಾಗೋದಿಲ್ಲ. ನೀವು ನಿಮ್ದೇನಿದೆ ನಾನು ನೋಡ್ತೀನಿ, ಅದಾಗೋದಿಲ್ಲ.
ತಾವು ದೊಡ್ಡವರು, ತಾವು ಜನಪ್ರತಿನಿಧಿಗಳು, ತಾವು ದೊಡ್ಡವರು, ತಾವು ದೊಡ್ಡವರು.
ನೋಡಿ, ನಾನು ಹೇಳಿದ್ ಕೇಳಿ. ನೀವು ಯಾರೋ ಒಬ್ಬ ಅಮಾಯಕನಂತಂದು ಫೇಸ್ಬುಕ್ ಲೈವ್ ಬರ್ಲಿ, ಲೈವ್ ಬರ್ಲಿ.
ಲೈವ್ ಲೈವ್ ಬರ್ಲಿ, ಲೈವ್ ಬರ್ಲಿ, ಲೈವ್ ಬರ್ಲಿ.
ಒಬ್ಬ ಅಮಾಯಕನಂತಂದು ರಾತ್ರಿ 2 ಗಂಟೆಗೆ ಈ ರೀತಿ ಚಿತ್ರಹಿಂಸೆ ಕೊಡೋದಿದೆಯಲ್ಲ, ಇದು ನೀವು ಮಾಡಿರ್ತಕ್ಕಂಥ ದ್ರೋಹ. ಇದು ನೀವು ನೋಡ್ತೇನೆ ನಾನು. ನೀವೆಲ್ಲವೂ ಸಹ ಸ್ಟೇಟ್ಮೆಂಟ್ ಮಾಡಿದಂಗೆ ಮಾಡೋದಿದ್ರೆ ನೋಡ್ತೇನೆ ನಾನು. ನಿಮ್ಮ ಇಲಾಖೆ ಹೆಂಗ್ ಮಾಡ್ತೀನಿ ಅನ್ನೋದು ನೋಡ್ತೀನಿ ನಾನು. ನಾನು ಇಲ್ಲೇ
ಸರ್, ಸರ್, ಮೇಲೆ ಸರ್, ಮೇಲೆ ಮೇಲೆ ಮೇಲೆ
ಅದಾಗೋದಿಲ್ಲ ಬಿಡಿ. ನಾನು ಇಲ್ಲೇ ಇಲ್ಲ, ನಾನು ಇವತ್ತು ನಾನು ಬೆಳಗ್ಗಿನವರೆಗೆ ಇಲ್ಲೇ ಮಲಗುದು. ನಾನು ನನ್ನ ಕಾರ್ಯಕರ್ತ ನೋಡ್ತೆ, ಒಂದು ನಿಮಿಷ, ನಾ ಕುರ್ಚಿಯಲ್ಲಿ ಕೂತ್ಕೊಳ್ಳೋದಿಲ್ಲ.
ತಾವು ನಮ್ಮ MLA ಕುರ್ಚಿ ಇಲ್ಲಿ ಕುರ್ಚಿ ಹಾಕ್ತೀವಿ ಸರ್, ಕುರ್ಚಿ ಮೇಲೆ ಬೇಡ ಸರ್, ಬೇಡ.
ನನ್ನ ಕಾರ್ಯಕರ್ತನನ್ನು ನೀವು ವಿನಾಕಾರಣ ತಂದು ಸ್ಟೇಷನ್ ಅಲ್ಲಿ ಕೂತ್ಕೊಳ್ತೀರ ಅಂತ ಹೇಳಿದ್ರೆ, ವಿನಾಕಾರಣ ತಂದು ಸ್ಟೇಷನ್ ಅಲ್ಲಿ ರಾತ್ರಿ ಕೂರಿಸ್ತೀರ ಅಂತ ಹೇಳಿದ್ರೆ, ನನ್ನ ಕಾರ್ಯಕರ್ತನ ಜೊತೆ ನಾನು ಮಲಗ್ತೀನಿ ಸ್ಟೇಷನ್ ಅಲ್ಲಿ.
ವಿನಾಕಾರಣದ ಸರ್, FIR ಆಗಿ
ನನ್ನ ಕಾರ್ಯಕರ್ತನ ಜೊತೆ ಅವನಿಲ್ಲ ರೀ, ಅವನು ನೀವು ಬರ್ತೀರಿ ಈಗ ಧರ್ಮಸ್ಥಳಕ್ಕೆ ಬನ್ನಿ, ನಾ ಅವನನ್ನು ಕರ್ಕೊಂಡು ಬರ್ತೇನೆ.
ಎಕ್ಸ್ಪ್ಲೋಸಿವ್ ಆಕ್ಟ್, ಎಕ್ಸ್ಪ್ಲೋಸಿವ್ ಆಕ್ಟ್
ಅವನನ್ನು ಕರ್ಕೊಂಡು ಯಾವನೊಬ್ಬ ಹೇಳಿದಾನೆ ಅಂತ ಹೇಳಿ, ಅವನು ಯಾವನೊಬ್ಬ ಹೇಳಿದಾನೆ ಅಂತ ಹೇಳಿ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡುತ್ತೇನು?
ಸರ್, ನಾನು ಕೋರ್ಟ್ ಇದೆ ಸರ್, ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದಾಗ
ಒಬ್ಬನ ಅಮಾಯಕನನ್ನು ಕೇಸ್ ಹಾಕಿದ್ನಂದ್ರೆ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಏನ್ ಮಾಡ್ತೀರಿ? ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಏನ್ ಮಾಡ್ತೀರಿ ನೀವು? ಅವ್ನ್ ಕೇಸ್ ಹಾಕೋದು ಆಯ್ತಲ್ಲ ಕೋರ್ಟಲ್ಲಿ. ನೀವೇನ್ ಮಾಡ್ಬೇಕು?
ನಾವು ಕೋರ್ಟಿಗೆ ಪ್ರೊಡ್ಯೂಸ್
ಕೋರ್ಟಿಗೆ ನೀವು ಅಂತ 1000 ಜನ ಅಂತಂದು ನೀವು ಕೇಸ್ ಕೋರ್ಟಿಗೆ ಹಾಕಿದ್ರೆ ಕೋರ್ಟ್ ಅದರಲ್ಲಿ ಯಾರಿದ್ದಾರೆ ಅವನನ್ನು ಹಾಕಿ ನೀವು. ಯಾರು ಬೇಡ ಅಂತ ಹೇಳ್ತಾರೆ?
ಕಂಪ್ಲೇಂಟ್ ಏನು ಕೊಟ್ಟಿದೆ ಅದ್ರ ಪ್ರಕಾರ.
ಅದೆಲ್ಲ ಆಗೋದಿಲ್ಲ ಬಿಡಿ, ನಾವು ಕೂತ್ಕೊಳ್ತೀವಿ.
ಪೂರ ಪೂರ ಬನ್ನಿ.